ನಮಸ್ಕಾರ ಸ್ನೇಹಿತರೆ, Dream World of A I S P ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತೊಂದು ಅದ್ಭುತವಾದ ಕಥೆನ ಕೇಳೋಣ. ಅದೊಂದು ಸುಂದರವಾದ ರಾಜಸಂಸ್ಥಾನ. ಆದರೆ ಸೂರ್ಯ ಹುಟ್ಟಿದ್ರೂ ಕೂಡ ಆ ಇಡೀ ರಾಜ್ಯದಲ್ಲಿ ಮಾತ್ರ ಸ್ಮಶಾನ ಮೌನ ಮನೆ ಮಾಡಿತ್ತು. ಆ ಮೌನದ ಅಡಿಯಲ್ಲಿ ಕಾಲಕೇಯನೆಂಬ ಕತ್ತಲೆ ರಾಜ್ಯವನ್ನೇ ಆಕ್ರಮಿಸಿತ್ತು. ಆ ರಾಜ್ಯದಲ್ಲಿ ಒಬ್ಬಳು ಸುಂದರವಾದ ರಾಣಿ ಇದ್ಲು. ಅಷ್ಟರಲ್ಲಿ ಕಾಲಕೇಯನ ಕ್ರೂರ ಸೈನ್ಯ ರಾಣಿಯನ್ನು ಬಲವಂತವಾಗಿ ಎಳೆದೊಯ್ದು ಕೈಗೆ ಕೋಳ ತುಳಿಸಿ ಬಂಧಿಸಿತು. ಯಾವಾಗ ರಾಣಿಗೆ ಅಪಾಯ ಎಂಬ ಭವಿಷ್ಯವಾಣಿ ಕೇಳಿಸಿತೋ, ದೇವಸ್ಥಾನದಲ್ಲಿದ್ದ ಶಿವನ ರಕ್ತ ಕುದಿಯತೊಡಗಿತು. ರಾಣಿಯನ್ನು ಹುಡುಕುತ್ತಾ ಕಾಲಕೇಯನ ಅಡುಗುದಾಣಕ್ಕೆ ಬಂದು ನಿಂತ ಶಿವನ ಎಚ್ಚರಿಕೆ ಸ್ಪಷ್ಟವಾಗಿತ್ತು. ರಾಣಿಯನ್ನು ಮುಟ್ಟುವ ಧೈರ್ಯ ಮಾಡಿದರೆ ತನ್ನೊಳಗಿನ ಮನುಷ್ಯ ಸತ್ತು ಮಹಾಕಾಲ ಎಚ್ಚರಗೊಳ್ಳುತ್ತಾನೆ ಎಂಬುದು. ಪ್ರೀತಿಯನ್ನು ಉಳಿಸಿಕೊಳ್ಳುವುದೇ ಈಗ ಅವನ ಪಾಲಿನ ಧರ್ಮವಾಗಿತ್ತು. ಒಂದು ಕೈಯಲ್ಲಿ ಪ್ರಜೆಗಳ ನಂಬಿಕೆ ಎಂಬ ಕತ್ತಿ, ಇನ್ನೊಂದು ಕಡೆ ಹೃದಯದಲ್ಲಿ ರಾಣಿಯ ಪ್ರೀತಿ. ಇವೆರಡನ್ನು ಹೊತ್ತು ರಣರಂಗಕ್ಕೆ ಧುಮುಕಿದ ಶಿವ. ನಂತರದ ಪ್ರತಿ ಕ್ಷಣವೂ ಅವನ ಪಾಲಿಗೆ ಧರ್ಮಯುದ್ಧವೇ ಆಗಿತ್ತು.
ಅಂತಿಮವಾಗಿ ಯುದ್ಧ ಮುಗಿಯಿತು. ಆಮೇಲೆ ರಾಣಿ ಹತ್ರ ಹೋಗಿ ಅವಳ ಕೈಗೆ ಹಾಕಿದ್ದ ಸಂಕೋಲೆನ ಬಿಚ್ಚಿ ಅವಳನ್ನ ಮರಳಿ ರಾಜ್ಯಕ್ಕೆ ಕರ್ಕೊಂಡು ಹೋದನು.
ಆ ಯುದ್ಧದ ಕೊನೆಯಲ್ಲಿ ಅವನಿಗೆ ಹೊಳೆದ ಸತ್ಯ ಒಂದೇ: ಸಿಂಹಾಸನದ ಮೇಲೆ ಕೂತು ಆಳುವುದಕ್ಕಿಂತ ಆ ಸಿಂಹಾಸನವನ್ನು ಕಾಪಾಡುವುದರಲ್ಲೇ ನಿಜವಾದ ಗೌರವ ಇದೆ ಎಂದು.
ಕತೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಟ್ಟು ಮರೀದೆ ಒಂದು ಒಳ್ಳೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ತರಹದ ಮತ್ತೊಂದು ರೋಚಕ ಐತಿಹಾಸಿಕ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.